ಒಂದೂರಲ್ಲಿ ಯಶೋದಮ್ಮ ಅನ್ನುವ ಒಬ್ಳು ಆಕೆ ಇದ್ಲು. ಅವಳು ಶ್ರೀಕೃಷ್ಣನ ದೊಡ್ಡ ಭಕ್ತೆಯಾಗಿದ್ಲು. ಪ್ರತಿದಿನ ಕೃಷ್ಣನಿಗೆ ಪೂಜೆಯನ್ನು ಮಾಡ್ತಾ ಇದ್ಲು. ಅವಳಿಗೆ ಭಕ್ತಿ ಎಷ್ಟಿತ್ತೋ ಜಿಪುಣತನನೂ ಅಷ್ಟೇ ಇತ್ತು. ಭಿಕ್ಷುಕನಿಗೆ ಕೂಡ 1 ರೂಪಾಯಿ ಕೂಡ ಅವಳು ಭಿಕ್ಷೆ ಹಾಕ್ತಾ ಇತ್ತಿಲ್ಲ.
ಇಲ್ಲಿ ನೋಡು ಮಲ್ಲಿ, ಎಷ್ಟು ಮನೆ ಕೆಲಸ ಮಾಡಿದೀಯಾ? ಅಮ್ಮ, ಮನೆಯಲ್ಲಿ ಎಲ್ಲ ಕೆಲಸ ಮಾಡಿ ಮುಗಿಸಿದೀನಿ, ಅಡುಗೆ ಎಲ್ಲ ಮಾಡಿ ಮುಗಿಸಿದೀನಿ. ಅದೇ ರೀತಿ ನೀವು ಪೂಜೆ ಮಾಡಲಿಕ್ಕೆ ರೂಮ್ನ ಶುದ್ಧ ಮಾಡಿದೀನಮ್ಮ. ಹಾಗೇನೆ ದೇವರಿಗೋಸ್ಕರ ನೈವೇದ್ಯವನ್ನು ಮಾಡಿದ್ದೀನಿ. ಒಳ್ಳೆ ಕೆಲಸ ಮಾಡಿದೀಯ ವಳ್ಳಿ, ಬೇಗ ನೀನು ಮಾಡಿದ ನೈವೇದ್ಯವನ್ನು ತಗೊಂಬಾ, ದೇವರಿಗೆ ಪೂಜೆ ಮಾಡ್ಬೇಕು.
ಹಾಗೆ ಯಶೋದಮ್ಮ ಹೇಳಿದಾಗ ಮಲ್ಲಿನೂ ಸರಿ ಅಂತ ಹೇಳಿ ಅವಳು ಮಾಡಿದ ಹಲ್ವಾನ ತಗೊಂಡು ಅಲ್ಲಿಂದ ಪೂಜೆ ರೂಮಿಗೆ ಅವಳು ಬಂದ್ಲು.
ಅರೆ, ಏನಿದು, ಈ ಹಲ್ವಾದಲ್ಲಿ ಇಷ್ಟೊಂದು ತುಪ್ಪ ಹಾಕಿದೀಯಾ? ದೇವರೇನು ರುಚಿ ಹೇಗಿದೆ ಅಂತ ನೋಡ್ತಾರಾ? ರುಚಿ ಚೆನ್ನಾಗಿಲ್ಲದಿದ್ರೆ ಆ ಕೃಷ್ಣನನ್ನ ಹೊಡಿತಾರಾ? ಇಲ್ವಲ್ಲ, ಕೃಷ್ಣ ತುಂಬಾನೇ ದಯಾಮಯಿ. ಅವರಿಗೆ ತುಪ್ಪ ಜಾಸ್ತಿ ಹಾಕದಿದ್ರೂ ಪರವಾಗಿಲ್ಲ, ಅವರು ಯಾವ ಶಿಕ್ಷೆನೂ ಕೊಡೋದಿಲ್ಲ.
ಹಾಗೆ ಯಶೋದಮ್ಮ ದೇವರಿಗೆ ಇಡುವ ನೈವೇದ್ಯದಲ್ಲೂ ಜಿಪುಣತನ ತೋರಿಸ್ತಾ ಇದ್ಲು. ಆದ್ರೆ ಪ್ರತಿದಿನ ನೈವೇದ್ಯ ಮಾತ್ರ ಇಡ್ತಾನೇ ಇದ್ಲು. ಯಶೋದಮ್ಮ ಹಾಲಿನ ವ್ಯಾಪಾರ ಮಾಡ್ತಾ ಇದ್ರು. ಅದು ಅಲ್ಲದೆ ವ್ಯವಸಾಯನೂ ಮಾಡ್ತಾ ಇದ್ರು. ಆದ್ರಿಂದ ಸುಮಾರು ಹಣ ಸಂಪಾದನೆ ಮಾಡ್ತಾ ಇದ್ರು. ಆ ಹಣ ಎಲ್ಲ ಪಟ್ಟಣದಲ್ಲಿ ಓದ್ತಾ ಇದ್ದ ಅವರ ಮಕ್ಕಳಿಗೆ ಮಾತ್ರ ಸ್ವಂತ ಅಂತ ತಿಳ್ಕೊಳ್ತಿದ್ರು. ಹೀಗಿರುವಾಗ ಒಂದಿನ ಆ ಊರಿನ ಮುಖ್ಯಸ್ಥರಾದ ರಾಘವಯ್ಯ ಅವರ ಮನೆಗೆ ಬಂದ್ರು.
ಏನ್ ರಾಘವಯ್ಯ, ಇಲ್ಲಿಗೆ ಬಂದಿದ್ದೀರಾ? ಏನ್ ವಿಷಯ?
ಆವಾಗ ಕೆಲ್ಸದವಳು ಮಲ್ಲಿ ಹೀಗೆ ಹೇಳಿದ್ಲು.
ಅಯ್ಯ, ನಾನು ಕುಡಿಯಲು ನಿಮಗೆ ಏನಾದ್ರೂ ತರ್ಲಾ? ಅರೇ, ಅದೇನು ಬೇಕಾಗಿಲ್ಲ ಮಲ್ಲಿ. ರಾಘವಯ್ಯನವರು ನಮ್ಮ ಮನೆಗೆ ಬರುವುದಕ್ಕೆ ಮುಂಚೆನೇ ಅವರ ಮನೆಯಲ್ಲೇ ಕುಡ್ದು ಬಂದಿರ್ತಾರೆ ಅಲ್ವಾ ರಾಘವಯ್ಯ?
ಹಾಂ ಹೌದು ಮಲ್ಲಿ, ಬರಬೇಕಾದ್ರೆ ಕುಡ್ಕೊಂಡು ಬಂದೆ. ನನಗಿವಾಗ ಏನೂ ಬೇಡ, ನಾನೊಂದು ಮುಖ್ಯವಾದ ವಿಷಯವನ್ನು ಹೇಳಲಿಕ್ಕೆ ಬಂದೆ. ಈ ಊರಲ್ಲಿರುವ ಶ್ರೀಮಂತರಲ್ಲಿ ನೀವು ಒಬ್ಬರು. ನೀವು ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ಸ್ವಲ್ಪ ಹಣವನ್ನು ಕೊಟ್ಟರೆ ಈ ಊರಲ್ಲಿ ಒಂದು ಶಾಲೆಯನ್ನು ನಿರ್ಮಾಣ ಮಾಡ್ಬೋದು.
ಅಮ್ಮೋ, ಅಷ್ಟೊಂದು ಹಣನಾ? ಅಯ್ಯೋ, ನನ್ ಜೊತೆ ಎಲ್ಲಿದೆ ಹಣ? ಊರಲ್ಲಿರುವ ಮಕ್ಕಳು ಓದ್ಲಿಕ್ಕೆ ನಾನೇಗೆ ಹಣ ಕೊಡೋದು? ನನ್ನ ಮಕ್ಕಳು ಓದ್ಲಿಕ್ಕೇನೆ ನಾನು ಹಣವನ್ನು ಖರ್ಚು ಮಾಡಿಲ್ಲ. ಈಗಿರುವಾಗ ಊರಲ್ಲಿರುವ ಮಕ್ಕಳು ಓದ್ಲಿಕ್ಕೆ ನಾನು ಹಣವನ್ನು ಖರ್ಚು ಮಾಡ್ತೀನಾ?
ಹಾಗಂತ ಯಶೋದಮ್ಮ ರಾಘವಯ್ಯನನ್ನು ಅಲ್ಲಿಂದ ಕಳ್ಸಿದ್ಲು. ಪಾಪ ರಾಘವಯ್ಯ ತುಂಬಾ ಬೇಜಾರ್ ಮಾಡ್ಕೊಂಡ್ರು. ರಾಘವಯ್ಯ ಕೂಡ ಶ್ರೀಕೃಷ್ಣನ ದೊಡ್ಡ ಭಕ್ತರಾಗಿದ್ರು. ಅವರು ಮನೆಗೆ ಹೋಗಿ ಮನೆಯಲ್ಲಿದ್ದ ಶ್ರೀಕೃಷ್ಣನ ಫೋಟೋ ಮುಂದ್ಗಡೆ ಕೂತ್ಕೊಂಡು ತುಂಬಾ ಬೇಜಾರಿಂದ ಈ ರೀತಿ ಹೇಳಿದ್ರು.
ಏನು ಕೃಷ್ಣ ಇದು, ಮನುಷ್ಯರು ದುರಹಂಕಾರದಿಂದ ಈ ರೀತಿ ಆಲೋಚನೆ ಮಾಡ್ತಿದ್ದಾರೆ. ಅವ್ರು ಮಾತ್ರ ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡ್ತಾರೆ ಹೊರತು ಇನ್ನೊಬ್ರು ಚೆನ್ನಾಗಿರ್ಬೇಕು ಅಂತ ಯೋಚನೆ ಮಾಡಲ್ಲ. ಈ ಯಶೋದಮ್ಮ ಕೂಡ ಹಾಗೇನೆ ಮಾಡ್ತಿದ್ದಾರೆ. ನೀವೇ ಅವರಿಗೆ ಸ್ವಲ್ಪ ಒಳ್ಳೆ ಬುದ್ಧಿ ಕೊಡಿ.
ಹಾಗೆ ರಾಘವಯ್ಯ ಕೃಷ್ಣನ ಹತ್ರ ಬೇಡ್ಕೊಂಡ್ರು. ರಾಘವಯ್ಯ ಬೇಡ್ಕೊಂಡಿದ್ದೆಲ್ಲ ಶ್ರೀಕೃಷ್ಣನು ಕೇಳಿಸ್ಕೊಳ್ತಾ ಇದ್ದ.
ರಾಘವ, ನಿನ್ನ ಕಷ್ಟವನ್ನು ನಾನು ಅರ್ಥ ಮಾಡಿಕೊಂಡೆ. ನಾನು ಆ ಯಶೋದಮ್ಮನಿಗೆ ತಪ್ಪದೆ ಬುದ್ಧಿ ಕಲಿಸ್ತೀನಿ.
ಹಾಗೆ ಆ ದಿನ ರಾತ್ರಿ ಯಶೋದಮ್ಮನ ಕನಸಲ್ಲಿ ಕೃಷ್ಣ ಬಂದು ಈ ರೀತಿ ಹೇಳ್ದ.
ಯಶೋದಮ್ಮ, ನಾಳೆ ನಿಮ್ಮ ಊರಲ್ಲಿ ನಾನು ಪ್ರತ್ಯಕ್ಷ ಆಗ್ತೀನಿ. ಈ ವಿಷಯವನ್ನು ನಿಮ್ಮ ಊರಿನ ಜನರಿಗೆ ನೀವೇ ಹೇಳಬೇಕು. ಹಾಗೆ ಈ ಊರಲ್ಲಿರುವ ಒಳ್ಳೆ ಭಕ್ತರಿಗೆ ನಾನು ಬಹುಮಾನ ಕೊಡಬೇಕು ಅಂತ ಆಲೋಚನೆ ಮಾಡಿದ್ದೀನಿ. ಈ ವಿಷಯವನ್ನು ಎಲ್ಲರಿಗೆ ನೀನೇ ತಿಳಿಯಪಡಿಸಬೇಕು.
ಹಾಗೆ ಹೇಳಿ ಕೃಷ್ಣನು ಮಾಯವಾದ. ಮರುದಿನ ಬೆಳಗ್ಗೆ ಕೃಷ್ಣ ಕನಸಲ್ಲಿ ಬಂದಿದ್ದನ್ನ ಮಲ್ಲಿ ಹತ್ರ ಹೇಳಿದ್ಲು ಯಶೋದಮ್ಮ.
ಹೌದಾ ಅಮ್ಮ, ನಿಜವಾಗ್ಲೂ ಶ್ರೀಕೃಷ್ಣನವರು ನಮ್ಮ ಊರಿಗೆ ಬರ್ತಾರಾ? ಹೌದೇ, ಅದು ಮಾತ್ರ ಅಲ್ಲ, ಒಳ್ಳೆ ಭಕ್ತರಿಗೆ ಬಹುಮಾನ ಕೂಡ ಕೊಡ್ತಾರಂತೆ. ಈ ಊರಲ್ಲಿ ನನಗಿಂತ ದೊಡ್ಡ ಭಕ್ತರು ಯಾರಿದ್ದಾರೆ ಹೇಳು? ಪ್ರತಿದಿನ ನಾನು ಅವರಿಗೆ ತುಪ್ಪದ ಹಲ್ವಾ ನೈವೇದ್ಯವನ್ನು ಮಾಡ್ತಿದ್ದೀನಿ. ಹಾಗೇನೆ ಯಾವಾಗ ನೋಡಿದ್ರು ಕೃಷ್ಣ ಕೃಷ್ಣ ಅಂತ ಹೇಳ್ತಾ ಇರ್ತೀನಿ. ನಿಜಾನೇ ಅಮ್ಮ.
ಹಾಗೆ ಯಶೋದಮ್ಮ ಊರಲ್ಲಿ ಹೋಗಿ ಎಲ್ಲರ ಹತ್ರನೂ ಶ್ರೀಕೃಷ್ಣ ಊರಿಗೆ ಬರ್ತಾ ಇದ್ದಾನೆ ಅನ್ನುವ ವಿಷಯನ ಹೇಳಿದ್ರು.
ಏನ್ ಯಶೋದಮ್ಮ, ನೀವೇಳೋದು ನಿಜಾನ? ನಿಜವಾಗ್ಲೂ ಶ್ರೀಕೃಷ್ಣ ನಮ್ಮೂರಿಗೆ ಬರ್ತಾರಾ?
ಹೌದು ರಾಘವಯ್ಯ, ಇವಾಗ ನಾವೆಲ್ಲರೂ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ.
ಹಾಗೆ ಯಶೋದಮ್ಮ ಎಲ್ಲರನ್ನ ಶ್ರೀಕೃಷ್ಣನ ಆಲಯಕ್ಕೆ ಕರ್ಕೊಂಡು ಹೋದ್ರು. ಹಾಗೆ ಅವರೆಲ್ಲರೂ ಕೃಷ್ಣನಿಗೋಸ್ಕರ ಕಾಯ್ತಾ ಇದ್ದಾಗ ಸ್ವಲ್ಪ ಸಮಯದಲ್ಲಿ ಶ್ರೀಕೃಷ್ಣ ಅವರ ಮುಂದ್ಗಡೆ ಬಂದ. ಆವಾಗ ಕೃಷ್ಣನನ್ನು ನೋಡಿ ಮೊದಲು ಎಲ್ರೂ ತುಂಬಾ ಆಶ್ಚರ್ಯಪಟ್ರು. ಆಮೇಲೆ ಅವರೆಲ್ಲರೂ ಕೂಡ ಜೈ ಶ್ರೀಕೃಷ್ಣ ಅಂತ ಹೇಳ್ತಾ ಇದ್ರು.
ಎಲ್ಲರೂ ಕುಳಿತುಕೊಳ್ಳಿ, ನಾನು ನಿಮಗೆ ಬಹುಮಾನ ಕೊಡಲು ಬಂದಿದ್ದೀನಿ. ನಿಮ್ಮಲ್ಲಿ ಮೂವರು ವ್ಯಕ್ತಿ ಇದ್ದಾರೆ. ಅವರು ನನಗೆ ತುಂಬ ಇಷ್ಟವಾದವರು. ಅವರಿಗೆ ನಾನು ಬಹುಮಾನ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ.
ಹಾಗಂತ ಹೇಳ್ದ ಕೃಷ್ಣ. ಆವಾಗ ಯಶೋದಮ್ಮ ಅವರ ಮನಸ್ಸಲ್ಲಿ
ಶ್ರೀಕೃಷ್ಣ ಮೊದಲು ನನಗೆ ಬಹುಮಾನ ಕೊಡ್ತಾರೆ
ಹಾಗಂತ ಅಂದ್ಕೊಂಡ್ರು. ಆದ್ರೆ ಶ್ರೀಕೃಷ್ಣ ಅಲ್ಲೇ ನಿಂತ್ಕೊಂಡಿದ್ದ ರಾಘವೇನ ಹತ್ರ ಈ ರೀತಿ ಹೇಳಿದ್ರು.
ರಾಘವ, ನೀನು ತುಂಬಾ ಒಳ್ಳೆಯವನು. ನೀನು ಒಬ್ಬ ದೊಡ್ಡ ಭಕ್ತ.
ಹಾಗಂತ ಹೇಳಿ ಕೃಷ್ಣ ಅವರ ಪಾದದಲ್ಲಿ ಅಂಟ್ಕೊಂಡಿದ್ದ ಮಣ್ಣನ್ನ ಬಹುಮಾನವಾಗಿ ಕೊಟ್ರು. ಅದನ್ನ ನೋಡಿ ರಾಘವಯ್ಯ ತುಂಬಾ ಸಂತೋಷಪಟ್ಟ.
ಎಂಥ ಅದೃಷ್ಟ ನನಗೆ ಕೊಟ್ಟಿದ್ದೀರಾ ಸ್ವಾಮಿ. ನಿಮ್ಮ ಬಹುಮಾನವನ್ನು ನಾನು ಯಾವತ್ತೂ ಮರೆಯುವುದಿಲ್ಲ. ತುಂಬ ಧನ್ಯವಾದಗಳು ಸ್ವಾಮಿ.
ಆವಾಗ ಯಶೋದಮ್ಮ ಅವ್ರ ಮನ್ಸಲ್ಲಿ ಈ ರೀತಿ ಅಂದ್ಕೊಂಡ್ರು.
ಹರೇ, ಈ ರಾಘವಯ್ಯನಿಗೆ ಏನಾದ್ರೂ ಹುಚ್ಚಿ ಹಿಡ್ದಿದ್ಯಾ? ಮಣ್ಣಿಗೇನೆ ಇಷ್ಟೊಂದು ಸಂತೋಷ ಪಡ್ತಾ ಇದ್ದಾನೆ? ಇವನು ತುಂಬಾ ಮೂರ್ಖನಾಗಿದ್ದಾನೆ. ಇವಾಗ ಸ್ವಾಮಿ ನನ್ನ ಕರೀತಾರೆ, ನನಗೆ ಬಹುಮಾನ ಕೊಡ್ತಾರೆ.
ಹಾಗೆ ಯಶೋದಮ್ಮ ಅಂದ್ಕೊಳ್ತಾ ಇದ್ರು. ಆದ್ರೆ ಕೃಷ್ಣ ಆ ಊರಲ್ಲಿದ್ದ ಬಡ ಮಹಿಳೆಯಾದ ತುಳಸಿನ ಕರೆದು ಅವಳ ಹತ್ರ ಮಾತಾಡಿ ಅವಳಿಗೆ ನವಿಲುಗರಿಯನ್ನ ಬಹುಮಾನವಾಗಿ ಕೊಟ್ರು.
ಸ್ವಾಮಿ, ಯಾವಾಗಲೂ ಋಷಿ ಮುನಿಯವರಿಗೆ ಸಿಗುವಂಥ ಅದೃಷ್ಟ ಇವತ್ತು ನಮ್ಮ ಊರಿನವರಿಗೆ ಸಿಕ್ಕಿದೆ. ತುಂಬಾ ಧನ್ಯವಾದಗಳು ಸ್ವಾಮಿ. ಇವತ್ತು ನಿಮ್ಮ ಬಾಯಿಯಿಂದ ನನ್ನ ಹೆಸರು ಬಂದಿದ್ದು ನನ್ನ ಭಾಗ್ಯ.
ಹಾಗಂತ ತುಳಸಿ ತುಂಬಾನೇ ಸಂತೋಷಪಟ್ಲು. ಆವಾಗ ಯಶೋದಮ್ಮ ಶ್ರೀಕೃಷ್ಣ ಅವರ ಹೆಸರನ್ನು ಹೇಳ್ಬೇಕು ಅಂತ ಆಸೆ ಪಡ್ತಾ ಇದ್ರು. ಆವಾಗ ಶ್ರೀಕೃಷ್ಣ ಈ ರೀತಿ ಹೇಳಿದ್ರು.
ಈ ಊರಲ್ಲಿ ಇನ್ನೊಬ್ಬರು ಭಕ್ತರಿದ್ದಾರೆ. ಅವರು ನನಗೋಸ್ಕರ ಪ್ರತಿದಿನ ನೈವೇದ್ಯವನ್ನು ಮಾಡುತ್ತಾರೆ. ಅವಳೇ ಮಲ್ಲಿ. ಮಲ್ಲಿ, ನಿನ್ನ ಕೈಯಾರೆ ಮಾಡುವ ಹಲ್ವಾ ಎಷ್ಟು ಚೆನ್ನಾಗಿರುತ್ತೆ.
ಹಾಗಂತ ಹೇಳಿ ಕೃಷ್ಣಯ್ಯ ಮಲ್ಲಿಗೆ ಉಂಗ್ರನ ಬಹುಮಾನವಾಗಿ ಕೊಟ್ರು. ಮಲ್ಲಿ ತುಂಬಾನು ಸಂತೋಷಪಟ್ಲು. ಆದ್ರೆ ಯಶೋದಮ್ಮನಿಗೆ ಮಾತ್ರ ತುಂಬಾನು ಕೋಪ ಬಂತು.
ಏನು ಸ್ವಾಮಿ, ನೀವು ಮಾಡೋದು ಸರಿನಾ? ನೀವು ಈ ಊರಿಗೆ ಬರ್ತೀನಿ ಅಂತ ಹೇಳಿದ್ದು ಮೊದಲು ನನ್ನ ಕನ್ಸಲ್ಲೇ. ಆದ್ರೆ ನನಗೆ ಯಾವ ಬಹುಮಾನವನ್ನು ಕೊಟ್ಟಿಲ್ಲ. ಅದು ಮಾತ್ರ ಅಲ್ಲದೆ ನನ್ನ ಭಕ್ತಿಯನ್ನು ನೀವು ಮೆಚ್ಚಲಿಲ್ಲ. ನಿಜವಾಗ್ಲೂ ನಿಮ್ಗೆ ಹಲ್ವಾ ಇಟ್ಟಿದ್ದು ನಾನು, ಆದ್ರೆ ನೀವೇನೋ ಮಲ್ಲಿಗೆ ಬಹುಮಾನ ಕೊಟ್ರಿ.
<laughs> ಯಶೋದಮ್ಮ, ಪ್ರತಿದಿನ ನೈವೇದ್ಯವನ್ನು ನೀವೇ ಇಡ್ತೀರಾ, ಆದರೆ ಅದನ್ನು ತಯಾರಿಸಿದವರು ಯಾರು? ಹಾಗೇನೆ ಪ್ರತಿದಿನ ದೇವರನ್ನು ಶುದ್ಧ ಮಾಡಿದವರು ಯಾರು? ನನಗೋಸ್ಕರ ಹೂವಿನ ಮಾಲೆ ಕಟ್ಟಿ ಅಲಂಕಾರ ಮಾಡಿದವರು ಯಾರು?
ಆ, ಅದು ಏನೋ ಮಲ್ಲಿನೇ.
ನೋಡಿದ್ಯಾ, ನಿನ್ನ ಭಕ್ತಿಗೆ ಕಾರಣ ಮಲ್ಲಿಯೇ. ಅದು ಮಾತ್ರ ಅಲ್ಲ, ನೀನು ಯಾವಾಗಲೂ ಯಾರಿಗೂ ₹1 ಕೂಡ ದಾನ ಮಾಡುವುದಿಲ್ಲ, ಒಬ್ಬರ ಹಸಿವನ್ನು ತೀರಿಸುವುದಿಲ್ಲ. ಹಾಗೆ ಇರುವಾಗ ನಾನು ನಿನ್ನ ಭಕ್ತಿಯನ್ನು ಹೇಗೆ ಸ್ವೀಕರಿಸಲಿ? ಮನುಷ್ಯನಾದವರು ಒಂದು ಮಾತನ್ನು ತಿಳಿದುಕೊಳ್ಳಬೇಕು. ಮಾನವನ ಸೇವೆಯೇ ಮಹಾಸೇವೆ. ನನ್ನ ಭಕ್ತರು ದಾನ ಸೇವೆ ಮಾಡದಿದ್ದರೆ ನನಗೆ ಎಷ್ಟು ಪೂಜೆ ಮಾಡಿದ್ರೂ ವ್ಯರ್ಥನೇ.
ಹಾಗೆ ಶ್ರೀಕೃಷ್ಣ ಹೇಳಿದಾಗ ಯಶೋದಮ್ಮನಿಗೆ ಇಲ್ಲಿವರೆಗೂ ಅವರು ಮಾಡಿದ ತಪ್ಪು ಏನು ಅನ್ನೋದು ಅರ್ಥ ಆಯಿತು.
ಸ್ವಾಮಿ, ಇಷ್ಟು ದಿನ ನಾನು ಏನು ತಪ್ಪು ಮಾಡಿದ್ದು ಅಂತ ನನಗೆ ಗೊತ್ತಾಯಿತು. ಇನ್ನು ಮುಂದೆ ನಾನು ಎಲ್ಲರಿಗೂ ಸೇವೆಯನ್ನು ಮಾಡಿಕೊಂಡು ದಾನ ಧರ್ಮವನ್ನು ಮಾಡಿಕೊಂಡು ಇರ್ತೀನಿ.
ಹಾಗೆ ಹೇಳಿ ಶ್ರೀಕೃಷ್ಣ ಅಲ್ಲಿಂದ ಮಾಯವಾದ. ಆ ದಿನದಿಂದ ಯಶೋದಮ್ಮನೇ ಕೃಷ್ಣನಿಗೆ ನೈವೇದ್ಯನೂ ಮಾಡ್ತಾ ಇದ್ರು. ಹಾಗೇನೆ ಪೂಜೆ ರೂಮನ್ನ ಸ್ವಚ್ಛನೂ ಮಾಡ್ತಾ ಇದ್ರು. ಆಮೇಲೆ ಅವ್ರ ಹತ್ರ ಇದ್ದ ಹಣದಲ್ಲಿ ಒಂದು ಸ್ಕೂಲನ್ನ ಕಟ್ಸಿದ್ರು. ಹಾಗೆ ಯಶೋದಮ್ಮ ಅವ್ರ ಹತ್ರ ಇದ್ದ ಹಣವನ್ನೆಲ್ಲ ಎಲ್ರಿಗೂ ಸ್ವಲ್ಪ ಸ್ವಲ್ಪ ದಾನ ಮಾಡ್ತಿದ್ರು.